ಎಷ್ಟು ತಂಪಾದ ಜಾಗ ನೋಡ, ಅಲ್ಲಲ್ಲ ಈ ಥರ ತಂಪಾದ ಜಾಗದಾಗೆ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಎಂತ ಗಡತ್ತಾದ ನಿದ್ದೆ. ಆದರೆ ಈ ನಿರ್ಜನ ಪ್ರದೇಶದಾಗ ತಂಪಾದ ಜಾಗದಾಗೆ ಇಲ್ಲೊಂದು ಜೋಡಿ ಏನು ಮಾಡ್ತೈತೆ ಅನ್ನೋದನ್ನ ಒಬ್ಬ ಬೊಯ್ಯ ನೋಡ್ಬಿಟ್ಟ. ನೋಡಿದ್ದೆ ತಡ, ತೋ ನಿಮ್ಮ ಅಕ್ಕೆ ಮಾನ ಮರ್ಯಾದಿಲ್ವಾ ನಿಮಗೆ, ಏನು ಬಂದಿರೋದು ನಿಮಗೆ ಅಂತ ಹೇಳಿ ಒಂದು ಕಡ್ಡಿ ತಗೊಂಡು ಕೊಟ್ಟ ಕೊಟ್ಟ ಕೊಟ್ಟ. ಆಹಾ, ಬ್ಯಾಗ್ ಎತ್ಕೊಂಡು ಹೆಂಗೆ ಓಡಾಕ್ತಾವ ನೋಡು. ಇವನು ಪ್ರೇಮಿ, ಅವಳು ಪ್ರಿಯತಮೆ. ಆಹಾ, ಇಬ್ರದು ಏನು ಲವ್, ಇವ್ರದೆಲ್ಲ ಟಿ ಟಿ ಲವ್. ನಾವು ಉಪೇಂದ್ರ ಹೇಳಿರ್ಲಿಲ್ವಾ, ಪದೇ ಒಳಗೆ ಲವ್ ಮಾಡೋದಾದ್ರೆ ಈಗಲೇ ಮಾಡ್ತೀನಿ ಬಾ ಅನ್ನಲ್ವಾ ಯಾವ್ದೋ ಪಿಕ್ಚರ್ಗೆ, ಹಂಗೆ ಮಾಡಕತ್ತಾರೆ.
ಅದು ಲವ್ ಅಲ್ಲ, ಟಿ ಟಿ. ನೀನ್ ಲವ್ ಮಾಡ್ತೀಯ ಅಂತ ಕೇಳೋ ಬದಲು ಟಿ ಟಿ ಮಾಡ್ತೀಯ ಅಂದ್ರೆ ರೆಡಿ ಅಂತಿದ್ದೆ ನಾನು.
ಇವ್ರನ್ನೆಲ್ಲ ಪ್ರೇಮಿಗಳು ಅಂತ ಕರಿಬೇಕು. ಥೋ, ನಿಜಕ್ಕೂ ಅವಮಾನ ಕಣ್ರಿ. ಹೆಂಗ್ ಅಟ್ಟಾಡಿಸ್ತಾ ಅಂದ್ರೆ ಆ ಹುಡುಗ ಪ್ರಿಯತಮೆ ಚಿನ್ನ ರನ್ನ ಅಂತಿದ್ದವನು ದೊಣ್ಣೆ ತಗೊಂಡು ಅಟ್ಟಿಸ್ಕೊಂಡು ಹೋಗ್ತಿದ್ದಂಗೆ ಅವಳನ್ನು ಬಿಟ್ಟು ಓಡ್ದ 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 ಎದ್ನೋ ಬಿದ್ನೋ ಅನ್ನಂಗೆ ಓಡೋದ. ಆ ವಯ ಸಿಟ್ಟತ್ತಿ ಈ ಕಡೆಗೆ ತಿರುಗಿ ನೋಡ್ತಾನೆ, ಈ ಅಮ್ಮ ಇತ್ತ ಅರೆ ಬರೆ ಬಟ್ಟೆ ಒಳಗೆ ಓಡ್ತಾವಳೆ, ಇವಳನ್ನು ಹಿಡ್ಕಂಡ ನೋಡು ಅಟ್ಟಾಡಿಸ್ಬಿಟ್ಟ. ಆ ಅಮ್ಮ ಊಟ ಬಟ್ಟೆ ಒಳಗೆ ಹೆಂಗಿದ್ಲು ಹಂಗೆ ಥೋ ತೋ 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 ಛೇ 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 ಛೇ, ಯಪ್ಪ ಬೇಡ ಬೇಡ ಬೇಡ, ಈ ಥರ ಸೀನ್ ಬೇಡವೇ ಬೇಡ. ಇನ್ನೊಂದ್ಸರಿ one two three one second ರಿ ರಿವೈಂಡ್ ಮಾಡಿ ನೋಡೋದಾದ್ರೆ, ಈಗ ಅಲ್ಲಿಬ್ರು ಪ್ರೇಮಿಗಳು ಕೂತವ್ರೆ, ಅವ್ರೇನು ಮಾತಾಡ್ಕೊಂಡು ಕೂತವ್ರ, ಮದುವೆ ಯಾವಾಗ ಆಗಣ, ನಿಮ್ಮಪ್ಪ ಒಪ್ಕೊಂಡನ ನಮ್ಮಪ್ಪ ಒಪ್ಕೊಂಡನ ಅಂತ ಏನು ಮಾತಾಡ್ತಿಲ್ಲ ಅವರು. ಅವರು ಕುಚುಕು ಕುಚು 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 ಮಾಡ್ತಾವ್ರೆ. ಇದನ್ನ ನೋಡ್ದಂತ ಓಡಾಡ್ತಾ ಇದ್ದಂಥ ರಸ್ತೆಯಲ್ಲಿದ್ದವನು ಒಂದು ಕಡ್ಡಿ ತಗೊಂಡು ಅಟ್ಟಾಡಿಸ್ಬಿಟ್ಟ. ಖಾಲಿ ಜಾಗ ಸಿಕ್ತು, ಗಿಡದ ಬಡ್ಡೆ ಸಿಕ್ತು, ಪದೇ ಮರೆ ಸಿಕ್ತು ಅಂತ ಹೇಳಿ ಲೊಚ್ ಲೊಚ್ ಅಂತ ಕೊಟ್ಕೊಂಡು ಕೂಕೊಂಡ್ರೆ ಇನ್ನೇನು ಮಾಡ್ತಾರೆ ನೋಡಿದ ಜನಕ್ಕೆ ಅಸಹ್ಯ ಅನ್ನಿಸ್ಕೊಂಡು ಅಟ್ಟ ಆಡಿಸ್ಕೊಂಡು ಇಕ್ಕದ ಇಕ್ಕಿಸ್ಕೊಂಡು ಆಯಮ್ಮ ಓಡ್ತಾವಳೆ. ಅವನು ಪ್ರಿಯತಮೇ ಚಿನ್ನ ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ಕೈ ಬಿಡನು ಅಂದನು. ಅವೈ ಕಡ್ಡಿ ತಗಂತಿದ್ದಂಗೆ ಬಿಟ್ಟು ಎತ್ಲೋ ಓಡೋಗ್ಬಿಟ್ಟ. ಇಂಥವ್ರೆಲ್ಲ ಯಾಕ್ರಿ ಇದಕ್ಕೆ ಕಣ್ರಿ, ಥೂ ಅಸಹ್ಯ ಲವ್ ಅಂದ್ರೆ ಯಾಕೆ ಹೇಳಿ ಹಿರಿಯರು ಬೈಯೋದು ಆಗ ಇಂಥವಕೆಯ. ಹ್ಞೂ ಬರ್ತೀನಿ ನಾನು, ಬಾಯ್.